ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯಗೆ ಸತ್ಯ ಹೇಳೇ ಬಿಟ್ರು ಪಾಪಮ್ಮ. ಪಾಪಮ್ಮ ಹೇಳಿದ ಸತ್ಯಕ್ಕೆ ಅರುಂಧತಿ ಕೊಡ್ತಿರೋ ಶಿಕ್ಷೆ ಏನು? ಅರುಂಧತಿಯ ಭಯಾನಕತೆಗೆ ಬೆಚ್ಚಿ ಬಿದ್ರು ಪಾಪಮ್ಮ. ಹಾಗಿದ್ರೆ ಏನಾಯ್ತು, ಏನು ಕತೆ? ಇದೆಲ್ಲದರ ನಡುವೆ ಸಾಹಿತ್ಯ ಅರುಂಧತಿ ನಡುವೆ ನೇರ ನೇರ ಯುದ್ಧ ಶುರುವಾಗೇ ಬಿಡ್ತಾ. ಎದುರುಗಡೆ ಫೈಟ್ ಮಾಡೋಕೆ ಸಿದ್ಧವಾಗ್ಬಿಟ್ಲ ಸಾಹಿತ್ಯ. ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ನಿಜವಾಗ್ಲೂ ಏನು ಸಂತ ಎಲ್ಲರನ್ನ ಕೂಡ ಒಳ್ಳೆಯವರು ಅಂತಾನೆ ನಂಬಿರ್ತಾಳೆ. ಯಾಕಂದರೆ ಪ್ರತಿ ಆಲೋಚನೆ ಕೂಡ ಒಳ್ಳೆಯದೇ ಆಗಿರತ್ತೆ. ಆದರೆ ಕರ್ಣ ಮಾಡಿದ ಆ ಒಂದು ಕೆಲಸ ಸಾಹಿತ್ಯಗೆ ಇಷ್ಟ ಆಗ್ತಿಲ್ಲ. ಕರ್ಣನ ಮನಸ್ಸು ತುಂಬಾ ಒಳ್ಳೆ ಮನಸ್ಸು ಅಂತ ಗೊತ್ತು, ಆದರೂ ಕೂಡ ಕರ್ಣ ತಾಳಿ ಕಟ್ಟಿದ್ದು ಈಗಲೂ ಕೂಡ ಆಕೆಗೆ ಬೇಜಾರು, ಕೋಪ ತರ್ಸೆ ತರ್ಸುತ್ತೆ. ಆದರೆ ತುಂಬ ಚೆನ್ನಾಗಿ ಸಾಹಿತ್ಯನ ಅರ್ಥ ಮಾಡ್ಕೊಂಡಿರ್ತಕ್ಕಂಥ ಕರ್ಣ ಸಾಹಿತ್ಯನ ಹೇಗೆ ಅದಕ್ಕೆ ತರಬೇಕು, ಸಾಹಿತ್ಯನ ಹೇಗೆ ನಗಿಸ್ಬೇಕು, ಹೇಗೆ ಮಾತಾಡಿಸ್ಬೇಕು, ಹೇಗೆ ಆ್ಯಕ್ಟಿವ್ ಮಾಡಬೇಕು ಎಲ್ಲ ಕೂಡ ಕರ್ಣಂಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ಇಲ್ಲಿ ಸಾಹಿತ್ಯನ ಟ್ರಿಗರ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ಇಲ್ಲಿ ಸಾಹಿತ್ಯಗೆ ಹತ್ರ ಆಗ್ತಿದ್ದಾರೆ ಕರ್ಣ. ಸಾಹಿತ್ಯ ಕೂಡ ಕೋಪ ಮಾಡ್ಕೊಂಡು ಮಾಡ್ಕೊಂಡೆ ಕರ್ಣಂಗೆ ಹತ್ರ ಆಗ್ತಿದ್ದಾರೆ ಅಂತ ಹೇಳ್ಬೋದು. ಇಬ್ಬರ ಕೋಳಿ ಜಗಳ ನೋಡೋರ್ಗಂತೂ ಖಂಡಿತ ತುಂಬಾನೇ ಖುಷಿ ಕೊಡುತ್ತೆ. ಇಲ್ಲಿ ಸಾಹಿತ್ಯನ ಲಾಕ್ ಬ್ಲಾಕ್ ಮಾಡಿ ತನಗೆ ಹೇಗೆ ಬೇಕೋ ಹಾಗೆ ಸಾಹಿತ್ಯವನ್ನ ಹಾದಿಗೆ ತರಿಸ್ಕೋತಿದ್ದಾರೆ ಕರ್ಣ. ಕರ್ಣಂಗೆ ಬೇಕಿರೋದು ಸಾಹಿತ್ಯ, ಖುಷಿ, ಸಂತೋಷ. ಯಾವಾಗಲೂ ಪ್ರತಿ ಕಹಿ ಕೂಡ ತನಗೆ ಇದ್ದು ಇಡೀ ಬೆಲ್ಲ ನಿಮಗೆ ಸಿಹಿ ಆಗಿರಲಿ ಅಂತ ಮನಸ್ಸಲ್ಲಿ ಕರ್ಣ ಅನ್ಕೋತಾರೆ. ಆದರೆ ಮಾತಿನಲ್ಲಿ ಮಾತ್ರ ಯಾಕ್ರಿ ನೀವೇ ನನಗೆ ಬೇವಿದ್ದೀರಾ, ನನಗೆ ಬೆಲ್ಲ ಮಾತ್ರ ತಿನ್ನಿಸಿ ಬದುಕು ಹಿಂಗೆ ಪೂರ್ತಿ ಬೇವಿಟ್ಕೊಂಡೇ ಇರಬೇಕಲ್ಲ ನನ್ನ ಹಣೆ ಬರ ಕರ್ಮ ಅಂತ ಹೇಳಿ ಸಾಹಿತ್ಯನ ಛೇಡಿಸ್ತಾರೆ, ಕಾಲೆಳಿತಾರೆ ಕರ್ಣ. ಇದರ ನಡುವೆ ಸಾಹಿತ್ಯಗೆ ತುಂಬ ಬೇಜಾರಿದೆ, ಯಾಕಂದರೆ ಅಪ್ಪನ ಮನೆ ಮಿಸ್ ಮಾಡ್ಕೋತಿದ್ದಾಳೆ ಅಂತ ಯೋಚನೆ ಮಾಡ್ದಂಥ ಕರ್ಣ ಅಲ್ಲಿ ಆ ವೆಂಕಿ ಮಾವಂಗೆ ಕಾಲ್ ಮಾಡ್ತಾರೆ. ವೆಂಕಿ ಮಾವಂಗೆ ಕಾಲ್ ಮಾಡಿದ್ದೆ, ನೀವು ಸಾಹಿತ್ಯನ ನನ್ನ ಹಬ್ಬಕ್ಕೆ ಕರಿಬೇಕಾಗುತ್ತೆ, ಯಾಕಂದರೆ ಹೊಸ ಗಂಡು ಹೆಣ್ಣನ್ನ ಮನೆಗೆ ಹಬ್ಬಕ್ಕೆ ಕರೆಯೋದು ಧರ್ಮ ಅಲ್ವಾ, ಮನೆ ಮಕ್ಕಳನ್ನ ಯುಗಾದಿ ಮೊದಲನೇ ಹಬ್ಬಕ್ಕೆ ಕರೀದೇ ಇದ್ರೆ ಹೇಗೆ ಅಂತ ಹೇಳಿ ತನಗೆ ತಾನೇ ಕರೆಸ್ಕೋತಾರೆ. ಅಯ್ಯೋ ನನಗೆ ಬ್ಯುಸಿ ಇದೆ, ಆದರೂ ಕೂಡ ನೀವು ಕರೀತಿದ್ದಾರ ಅಲ್ವಾ, ಅದಕ್ಕೆ ಬರ್ತೀನಿ ಅಂತ ಕೂಡ ಹೇಳ್ತಾರೆ. ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ಅವ್ರ ಮನೆಗೆ ಹೋಗ್ತಿದ್ರೆ ಅವ್ರ ಮನೇಲಿ ಕೆಲಸ ಮಾಡಿ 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 ಆಲ್ರೆಡಿ ನಳಿನ್ ಅವರು ಸಾಕಾಗ್ಬಿಟ್ಟಿದ್ದಾರೆ. ಈ ಮನೆ ಯಜಮಾನಿ ಅಂತ ಹೇಳಿದ್ರು ಕೂಡ ಬೇಡವೇ ಬೇಡವಪ್ಪ ನನಗೆ ಈ ಮನೆ ಯಜಮಾನಂತನ, ಯಾರಿಗಪ್ಪ ಮಾಡೋಕ್ಕಾಗತ್ತೆ ಈ ಮನೆ ಕೆಲಸನ ಅಂತ ಅನ್ನಿಸ್ತದೆ. ಪಾಪ ಸಾಹಿತ್ಯ ಇದ್ದಾಗ ಆರಾಮಾಗಿದ್ರು, ಎಲ್ಲ ಕೂಡ ಸಾಹಿತ್ಯ ಮಾಡ್ತಾ ಇದ್ಲು, ಆಗ್ಲೂ ಕೂಡ ಸಾಹಿತ್ಯಗೆ ಇದೇ ಅನ್ನಿಸ್ತತ್ತಲ್ವ ಅಂತ ಒಂದು ಸಣ್ಣ ಯೋಚನೆ ಕೂಡ ಇಲ್ಲ ನಳಿನ್ ಅವ್ರಿಗೆ. ಆ ಕಡೆ ಮಗಳು ಗ್ರೀಷ್ಮ ಅಂತೂ ಜಸ್ಟ್ ಕರ್ಣನ ತಮ್ಮ ಭರತ್ ಫೋಟೋ ನೋಡ್ಕೊಂಡಿದ್ದೆ, ನಾನು ಹೀರೋ ಹೇಗಿದ್ದಾರೆ, ನಾವಿಬ್ರು ಒಂದಾದರೆ ಹೇಗಿರುತ್ತೆ ಅಂತ ಕನಸು ಮನಸ್ಸಲ್ಲೂ ಫೋಟೋ ನೋಡ್ತಾ ಇಲ್ಲಿ ಕಳೆದೋಗ್ತಿದ್ದಾಳೆ. ಈ ಕಡೆ ನಳಿನ್ ಅವರಂತೂ ಫೋಟೋ ನೋಡ್ಕೊಂಡು ಆರಾಮಾಗಿದ್ದಾಳೆ, ನಾನು ನೋಡಿದ್ರೆ ಇಲ್ಲಿ ಕಷ್ಟಪಡ್ತಿದ್ದೀನಿ ಅಂತ ಹೇಳಿ ಕೋಪ ಮಾಡ್ಕೋತಿದ್ದಾರೆ. ಅದ್ರ ನಡುವೆ ತಾತ ಬರ್ತಾರೆ, ಏನದು ಇನ್ನೂ ಕೂಡ ಯಾವುದೇ ಕೆಲಸ ಮಾಡಿಲ್ಲ, ಅಡುಗೆ ಎಲ್ಲ ಮಾಡಬೇಕಲ್ವ, ಮನೆಯೆಲ್ಲ ಅಲಂಕಾರ ಮಾಡಬೇಕಲ್ಲ, ಹಬ್ಬ ಇನ್ನೂ ಕೂಡ ಮಾಡ್ಕೊಂಡೇ ಇದೆಯಲ್ಲಮ್ಮ, ಮನೆ ಮಗಳು ಮತ್ತೆ ಅಳಿಯ ಮನೆಗೆ ಬರ್ತಿದ್ದಾರೆ ಹಬ್ಬಕ್ಕೆ ಅಂದಾಗ ಇಲ್ಲಿ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನಳಿನವರು ರೇಗ್ತಿದ್ದಾರೆ. ಆ ಕಡೆ ವೆಂಕಿಯವ್ರು ಬರ್ತಾರೆ. ಬರ್ತಿದ್ದಾಗೆ ಏನಿದು ವೆಂಕಿ, ಇನ್ನೂ ಕೂಡ ಏನೋ ಆಗೇ ಇಲ್ವಲ್ಲ, ಕೆಲಸ ಎಲ್ಲ ಆಗ್ಬೇಕಲ್ವಾ, ಮಗಳು ಅಳಿಯ ಮನೆಗೆ ಬರ್ತಿದ್ದಾರೆ, ಬೇಗ ಬೇಗ ಎಲ್ಲ ಕೆಲಸನೂ ಕೂಡ ಮಾಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾಳೆ ನಾನು ನನಗೊಂದು ಬೆಲ್ಲದ ಟೀ ತಂದ್ಕೊಟ್ಬಿಡಮ್ಮ, ನಮ್ಮ ಸಾಹಿತ್ಯ ಇದ್ದಾಗ ಏನೂ ಹೇಳೋ ಅವಶ್ಯಕತೆನೇ ಇರಲಿಲ್ಲ, ಎಲ್ಲ ಅವಳೇ ಮಾಡ್ತಾ ಇದ್ಲು, ಈಗ ನಮ್ಮ ಕರ್ಮ ಎಲ್ಲ ಹೇಳಿ ಹೇಳಿ ಕೇಳಿ ಮಾಡಬೇಕು ಅಂತ ತಾತ ಕೂಡ ರೇಗ್ತಿದ್ದಾರೆ. ಆ ಕಡೆ ಸಾಹಿತ್ಯ ತನ್ಪಾಡಿಗೆ ತಾನು ಕೆಲಸ ಮಾಡಬೇಕಿದ್ರೆ ಅಲ್ಲಿಗೆ ವನುಷ ಬರ್ತಾರೆ. ಏನು ನೀನು ಇನ್ನೋಸೆಂಟ್ ಅಂತ ಪ್ರೂವ್ ಮಾಡ್ತಿದ್ಯಾ, ನೀನು ಸಾಮಾನ್ಯ ಅಲ್ಲ, ನೋಡುವಷ್ಟು ನೀನು ಸಾಫ್ಟ್ ಅಲ್ಲ ಅಂತ ಕೂಡ ಗೊತ್ತದ, ನಾಟಕ ಆಡಬೇಡ ನೀನು, ನನಗೆ ಗೊತ್ತು ನೀನು ಎಂಥವಳು ಅಂತ ಅಂತ ಹೇಳ್ತಿದ್ರೆ, ಯಾಕೆ ಮೇಡಮ್ ನಾನು ಏನು ಮಾಡಿದೆ ಅಂತ ಈ ರೀತಿ ಕೋಪ ಮಾಡ್ಕೋತಿದ್ದಾರ ಅಂತ ಹೇಳಿದಾಗ, ನಾಟಕ ಆಡಬೇಡ, ನೀನು ಈ ರೀತಿ ಮಾತಾಡಿ ಮಾತ್ರಕ್ಕೆ ಎಲ್ಲರೂ ಮರಳಾಗ್ಬೋದು, ಆದರೆ ನಾನು ಯಾವುದೇ ಕಾರಣಕ್ಕೂ ನಿನಗೆ ಮರಳಾಗೋದಿಲ್ಲ, ನೀನು ಎಂಥವಳು, ಮನಸ್ಸಲ್ಲಿ ಎಂಥ ಉದ್ದೇಶ ಇಟ್ಕೊಂಡು ಇಲ್ಲಿಗೆ ಬಂದಿದ್ಯಾ ಅಂತ ಎಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ವನಜ್ ಅವರು ಸಾಹಿತ್ಯ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಾರೆ. ಆದರೆ ಸಾಹಿತ್ಯ ಮಾತ್ರ ನನ್ಗೆ ಗೊತ್ತಾಗುತ್ತೆ ಆತ, ನಿಮ್ಮ ಮನಸ್ಸಿಗೆ ತುಂಬಾ ಘಾಸಿ ಆಗಿದೆ, ಅದಕ್ಕೆ ನೀವು ಈ ರೀತಿ ಎಲ್ಲ ಮಾತಾಡ್ತಿದ್ರ, ಖಂಡಿತ ನನಗೆ ಅದ್ರ ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ಲ, ನಿಮ್ಮ ಮನಸ್ಸಿಗೆ ಎಷ್ಟು ಘಾಸಿ ಆಗಿದೆ ಅನ್ನೋದನ್ನ ನಾನು ಅರ್ಥ ಮಾಡ್ಕೊಬಲ್ಲೆ ಅಂತ ಹೇಳಿ ಸಾಹಿತ್ಯ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ವನಜ ಅವ್ರ ಹತ್ರ ಅಣ್ಣ ಬಂದಿದ್ದೆ ನೋಡಿದ್ಯಾ, ಸಾಹಿತ್ಯ ಎಂಥ ಒಳ್ಳೆ ಹುಡುಗಿ, ಈ ರೀತಿ ಹುಡುಗಿ ನಿನಗೆ ಮೋಸ ಮಾಡ್ತಾಳ ಅಂತ ಹೇಳ್ತಿದ್ರೆ, ಅಣ್ಣ ನಿನಗೆ ಗೊತ್ತಿಲ್ಲ ಅವಳು ಎಂಥವಳು ಅಂತ ಅಂದಾಗ, ಎಂಥವಳು ಅಂತ ಇಲ್ಲೇ ಗೊತ್ತಾಯ್ತಲ್ಲ, ನೀನು ಅಷ್ಟೆಲ್ಲ ಮಾತಾಡಿದ್ರು ಅವಳು ಏನೂ ಮಾತಾಡದೆ ಎಷ್ಟು ಚೆನ್ನಾಗಿ ನಿನ್ನನ್ನು ಅರ್ಥ ಮಾಡಿಕೊಂಡು, ನಿಮ್ದು ಏನೂ ತಪ್ಪಿಲ್ಲ, ನಿಮ್ಮ ಮನಸ್ಸಿಗೆ ಘಾಸಿ ಆಗಿದೆ, ಅದಕ್ಕೋಸ್ಕರ ನೀವು ಮಾತಾಡ್ತಿದ್ದೀರಾ ಅಂತ ಹೋದ್ಲು, ನಾನು ನೋಡ್ಲಿಲ್ವಾ, ನಿಜವಾಗ್ಲೂ ಇಂಥ ಸೊಸೆ ಪಡೆಯೋದಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ವಿ ಅಂತ ಕೂಡ ಹೇಳ್ತಿದ್ದಾರೆ ಇಲ್ಲಿ ರಾಜೇಂದ್ರ ಪ್ರಸಾದ್. ಅದರ ನಡುವೆ ಇಲ್ಲಿ ಮೊದಲು ಇವತ್ತು ಪಾಪಮ್ಮಜ್ಜಿ ಬರ್ತಿದ್ದಾರೆ, ಪಾಪಮ್ಮ ಹಂಗೆ ಹುಷಾರಾಗಿದೆ, ಕರ್ಣ ಹೋಗಿ ಕರ್ಕೊಂಡು ಬರೋಕೆ ಹೋಗ್ತಿದ್ದಾನೆ, ಮನೆಯಲ್ಲಿ ಯುಗಾದಿ ಸಂಭ್ರಮ ಇದೆ, ಆ ಸಂಭ್ರಮನ ಯಾವುದೇ ಕಾರಣಕ್ಕೂ ಹಾಳು ಮಾಡ್ಕೋಬಾರ್ದು ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ತಂಗಿಗೆ ಹೇಳ್ತಿದ್ದಾಗ ಈ ಮಾತನ್ನ ಪ್ರಸನ್ನ ಅವರು ಕೇಳಿಸ್ಕೋತಾರೆ. ಅಯ್ಯೋ ಪಾಪಮ್ಮ ಮನೆಗೆ ಬರ್ತಿದ್ದಾರೆ, ಈ ವಿಷಯ ನನಗೆ ಮೊದಲೇ ಗೊತ್ತಾಗಿದೆ ಅಂದ್ರೆ ಹೇಗಾದ್ರೂ ಮಾಡಿ ತಡೆದು ಬಿಡ್ತಿದ್ನಲ್ಲ, ಈ ಮೊದಲು ವಿಷಯನ ಅಕ್ಕಂಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೆ. ಅಕ್ಕನ ಹತ್ರ ಹೋಗ್ತಾರೆ, ಅಕ್ಕನ ಹತ್ರ ಹೋಗಿದೆ, ಅಕ್ಕ ಪಾಪಮ್ಮ ಮನೆಗೆ ಬರ್ತಿದ್ದಾರಂತೆ, ಕರ್ಣ ಹೋಗಿ ಕರ್ಕೊಂಡು ಬರಕ್ ಹೋಗಿದ್ದಾನೆ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಯಾರು ಹೇಳಿದ್ರು ನಿನಗೆ ಅಂದಾಗ ಬಾಬಾ ಮಾತಾಡ್ಕೊತಿದ್ರಕ್ಕ, ನಾನು ಅದನ್ನ ಕೇಳಿಸ್ಕೊಂಡೆ ಅಂತ ಹೇಳಿದ ತಕ್ಷಣ ಅರುಂಧತಿ ಅವ್ರಿಗೆ ಶಾಕ್ ಆಗುತ್ತೆ. ಈಗ ನಾನೇ ಹೋಗಿ ಮೊದಲು ಪಾಪಮ್ಮ ಇಲ್ಲಿಗೆ ಬರ್ದಿರೋ ಹಾಗೆ ನಾನು ತಡೀತೀನಿ ಅಂದಾಗ, ಬೇಡ, ಕರ್ಣ ಹೋಗಿರೋದು, ಯಾವುದೇ ಕಾರಣಕ್ಕೂ ಅಲ್ಲಿ ಹೋದ್ರೆ ಕೆಲಸ ಆಗೋದಿಲ್ಲ, ಬರಲಿ ಬಿಡು, ಏನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದ ಅಂತ ಹೇಳ್ತಾರೆ ಇಲ್ಲಿ ಅರುಂಧತಿ ಅವರು. ಅತ್ತ ಕಡೆ ವನುಜ್ ಅವರು ತುಂಬಾನೇ ಗಾಬರಿ ಆಗ್ತಿದ್ದಾರೆ, ಏನು ಪಾಪಮ್ಮ ಮನೆಗೆ ಬರ್ತಿದ್ದಾರೆ, ಹಾಗಿದ್ರೆ ನನ್ನ ಕತೆ ಮುಗೀತು ಅಂತ ಹೇಳಿ ಹೆದ್ರಿ ಬಿಚ್ಚೋಗ್ತಿದ್ದಾರೆ. ಇದು ಎಲ್ಲದರ ನಡುವೆ ಕರ್ಣ ಪಾಪಮ್ಮಜ್ಜಿನ ಕರ್ಕೊಂಡು ಮನೆಗೆ ಬಂದೇ ಬಿಡ್ತಾರೆ. ಬರ್ತಿದ್ದಾಗೆ ಎಲ್ಲರೂ ಕೂಡ ಖುಷಿಯಿಂದ ಹೋದ್ರೆ ಇಲ್ಲಿ ಪ್ರಸನ್ನ ಮತ್ತೆ ಅರುಂಧತಿ ಫುಲ್ ಸಿಡ್ತಿದ್ದಾರೆ. ಅವರು ಕೂಡ ಬರ್ತಾರೆ. ಈ ಕಡೆ ಪಾಪಮ್ಮ ನಿನ್ ಮನೆಗೆ ಬಂದಿದ್ದು ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವರು ಪಾಪಮ್ಮಜ್ಜಿನ welcome ಮಾಡ್ತಿದ್ದಾರೆ. ಈ ಕಡೆ ಪಾಪಮ್ಮ ಅರುಂಧತಿನೇ ದಟ್ಟಿಸ್ಕೊಂಡು ನೋಡ್ತಾ ಇದ್ರೆ ಆ ಕಡೆ ವನೋಜ್ ಅವರು ತನ್ನನ್ನೇ ನೋಡ್ತಿದ್ದಾರೆ ಅಂತ ಗಾಬರಿ ಬೀಳ್ತಿದ್ದಾರೆ. ಈ ಕಡೆ ಪಾಪಮ್ಮ ಏನೋ ಹೇಳೋಕ್ ಹೊರಡ್ತಿದ್ದಾರೆ ಅಂತ ಅನ್ಕೋತಿದ್ದಾಗೆ, ಏನಿದು ಅರುಂಧತಿ, ಪಾಪಮ್ಮ ಮನೆಗೆ ಬಂದಿದ್ದಾರೆ, ಖುಷಿ ಆಗ್ತಿಲ್ವಾ ನಿನ್ಗೆ, ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ಯಲ್ಲ ಅಂತ ಹೇಳ್ತಿದ್ರೆ, ಹೌದು ಅಲ್ವಾ ಆತ, ಪಾಪಮ್ಮ ಮನೆಗೆ ಬಂದಿದ್ದಾರೆ, ನೀವು ನೋಡಿದ್ರೆ ಅಲ್ಲೇ ನಿಂತಿದ್ರಲ್ಲ, ಪಾಪಮ್ಮ ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ರಾಜೇಂದ್ರ ಪ್ರಸಾದ್ ಅವರು, ಏನು ಪಾಪಮ್ಮ ಏನಾದರೂ ಹೇಳಬೇಕಿತ್ತ ಅಂತ ಹೇಳ್ತಿದ್ರೆ, ಅಯ್ಯೋ ನಿಜವಾಗ್ಲೂ ಪಾಪಮ್ಮ ಮನೆಗೆ ಬಂದಿದ್ದು ತುಂಬಾ ಖುಷಿ ಆಯಿತು, ಅದೇ ಶಾಕಲ್ಲಿ ಹಾಗೆ ಇದ್ಬಿಟ್ಟೆ ಅಂತ ಹೇಳಿ ಮಾತು ಮರೆಸಿ ಅರುಂಧತಿಯವರು ಅಲ್ಲಿಗೆ ಬರ್ತಾರೆ. ಪಾಪಮ್ಮನ ದಿಟ್ಟಿಸಿ ನೋಡ್ತಿದ್ದಾರೆ. ಪಾಪಮ್ಮಗೆ ಮೇಲಿಂದ ಬೀಳ್ಸಿದ್ದೆ ನೆನಪಾಗ್ತದೆ. ಈ ಕಡೆ ವನಜ್ ಅವರು, ಅಯ್ಯೋ ಅದಕ್ಕೆ ಅವ್ರು ನೋಡ್ತಿದ್ದಿದ್ದು ನನ್ನ, ನೀವು ನಿಮ್ಮನ್ನ ಅಂತ ಅನ್ಕೊಂಬಿಟ್ರಿ ಅಂತ ವನಜ್ ಅವರು ಅನ್ಕೋತಾರೆ. ನಂತರ ಒಳಗಡೆ ಹೋಗ್ತಿದ್ದಾಗೆ ರಾಜೇಂದ್ರ ಪ್ರಸಾದ್ ಅವರು ಪಾಪಮ್ಮನ ಹತ್ರ, ಪಾಪಮ್ಮ ನಿನ್ಗೊಂದು ವಿಷಯ ಹೇಳಬೇಕಿತ್ತು, ಕರ್ಣ ಸಾಹಿತ್ಯ ಮದುವೆ ಆಗಿದೆ, ಸಾಹಿತ್ಯ ನಮ್ಮ ಮನೆ ಸೊಸೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಸಾಹಿತ್ಯ ಮೇಲೆ ಈ ಮನೆಗೆ ಒಳ್ಳೇದೇ ಆಗ್ತದೆ, ನಿಜವಾಗ್ಲೂ ಅರುಂಧತಿ ಮನೆಗೆ ಸೇಫಾಗಿ ವಾಪಸ್ ಬಂದ್ಲು, ನೀನು ಹುಷಾರಾಗಿ ಬಂದೆ ಅಂತ ಹೇಳ್ತಿದ್ದಾಗೆ ಸಾಹಿತ್ಯ ಮತ್ತು ಕರ್ಣನ್ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗಿ ನಿಜವಾಗ್ಲೂ ಪಾಪಮ್ಮಂಗೆ ಖುಷಿ ಆಗುತ್ತೆ. ಸತ್ಯ ಹೇಳಬೇಕು ಅಂತಾನೆ ಟ್ರೈ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಅರುಂಧತಿಯವ್ರು ಬಂದಿದ್ದೆ, ಅಯ್ಯೋ ಕರ್ಣ ಸಾಹಿತ್ಯ ಇಲ್ಲೇ ನಿಂತ್ಕೊಂಡ್ಬಿಟ್ರಲ್ಲ, ನಿಮಗೆ ಮನೆಗೆ ಹೋಗೋಕ್ಕೆ ತಡ ಆಗ್ತಿಲ್ವಾ, ಇನ್ನು ಸಾಹಿತ್ಯ ಮನೆಗೆ ಹೋಗಬೇಕು, ಮೊದಲನೇ ಹಬ್ಬ ಆಚರಣೆ ಮಾಡಬೇಕು, ನೀವಿಬ್ರು ಮೊದಲು ಹೊರಡಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಎಲ್ಲರೂ ಕೂಡ ಹೋಗಿದ್ದೆ. ಅರುಂಧತಿ ಪಾಪಮ್ಮ ಅಜ್ಜಿ ಮುಂದೆ ಕುತ್ಕೊಂಡಿದ್ದೆ. ಏನು ಪಾಪಮ್ಮ, ನೀನು ಸಾಹಿತ್ಯ ಮನಸ್ಸಲ್ಲಿ ನನ್ನ ಮೇಲೆ ಆಲ್ರೆಡಿ ಅನುಮಾನದ ಬೀಜ ಬಿಟ್ಬಿಟ್ಟೆ ಅಲ್ವಾ, ಅನುಮಾನಕ್ಕೆ ಕಾಯಿಲೆಗೆ ಮದ್ದಿಲ್ಲ ಅಂತಾರೆ, ಆದರೆ ನನ್ನ ಹತ್ರ ಎಲ್ಲ ಕೂಡ ಮದ್ದಿದೆ, ನೀನು ಸತ್ಯ ಹೇಳಬೇಕು ಅಂತ ಅನ್ಕೋತಾ ಇದೆಯಾ ಅಲ್ವಾ, ಆದರೆ ಹೇಳಲಿಕ್ಕಾಗೋದಿಲ್ಲ, ನಿನಗೆ ಅನುರಾಧ ಹೇಳಿರ್ಬೇಕಲ್ವಾ ನಾನು ಹೇಗೆ ಅಂತ, ನೋಡ್ತಾ ಇರು, ನೀನು ಅನುಮಾನದ ಹುಳನ ಸಾಹಿತ್ಯಕ್ಕೆ ಹಾಕಿದ್ಯಾ, ಹಾಕಿರೋದಕ್ಕೆ ನಿನ್ಗೆ ಎಂಥ ಪನಿಷ್ಮೆಂಟ್ನ ಅನುಭವಿಸ್ತೀಯ ಅಂತ. ಹಾಗಂದ ಮಾತ್ರಕ್ಕೆ ನಿನಗೆ ನಾನು ಏನು ಮಾಡೋಕ್ಕೆ ಹೋಗೋದಿಲ್ಲ, ಆದರೆ ಏನಾಗಬೇಕು ಅದು ಹಾಗೆ ಆಗತ್ತೆ. ಒಂದು ಸಣ್ಣ ಅನುಮಾನ ಹುಟ್ಟಿಸೋದಕ್ಕೆ ನೀನು ಎಂಥ ಸಿಚುವೇಶನ್ ಆಗೋದನ್ನು ನೋಡ್ತಾ ಇರು, ಏನು ಆಗತ್ತೆ ಅನ್ನೋದನ್ನು ಕಾತರದಿಂದ ಕಾಯ್ತಾ ಇರು ಅಂತ ಹೇಳಿ ಅರುಂಧತಿ ತನ್ನ ನಿಜ ಮುಖನ ತೋರಿಸ್ತಿದ್ದಾರೆ. ಇದರ ನಡುವೆ ಸಾಹಿತ್ಯಗೆ ಅರುಂಧತಿ ಮೇಲೆ ಡೌಟ್ ಬಂದು ಗೊತ್ತಾಗ್ಬಿಡುತ್ತಾ.